ಲಾಟರಿ ಸಿಎಂ ಸಿದ್ದರಾಮಯ್ಯ ಅಧಿಕಾರದ ಚುಕ್ಕಾಣಿ ಹಿಡಿದ್ರು. ಕರ್ನಾಟಕಕ್ಕೆ ರಾಹುಕಾಲ ವಕ್ಕರಿಸಿತು. ಕಲೆಕ್ಷನ್, ಕರಪ್ಷನ್, ಕಮಿಷನ್ ಎನ್ನುತ್ತಾ ಪೆಟ್ರೋಲ್, ಡೀಸೆಲ್, ಹಾಲು, ಆಲ್ಕೋಹಾಲು, ನೀರು, current, smart meter, bus, metro, ಕಸ ಅಂತ ಸಿಕ್ಕಿದ್ದಕ್ಕೆಲ್ಲ ಬೆಲೆ ಏರಿಕೆ ಮಾಡಿ ಜನರ ಜೇಬಿಗೆ ಕತ್ತರಿ ಹಾಕಿ ತನ್ನ ಜೇಬು ತುಂಬಿಸ್ಕೊಳ್ತಾ ಇದ್ದಾರೆ. ಬೆಲೆ ಏರಿಕೆ ಮರೆಯಲ್ಲ, ಲೂಟಿ ಮಾಡೋದು ಬಿಡಲ್ಲ ಅನ್ನೋದು ಇವರ ಅಜೆಂಡಾ. ಅಭಿವೃದ್ಧಿ ಕೆಲಸಕ್ಕೆ ಕೈ ಹಾಕದೆ ಸಿಎಂ ಕುರ್ಚಿ ಕಾದಾಟ, ಆಂತರಿಕ ಜಗಳದಲ್ಲೇ ನಿರತವಾಗಿದೆ ಕಾಂಗ್ರೆಸ್ ಸರ್ಕಾರ. ನಮ್ಮ ದಿನನಿತ್ಯದ ಬಳಕೆಗಳಾದ ನೀರಿಗೂ ಶೇಕಡ ಮೂವತ್ತೆರಡರಷ್ಟು ಏರಿಸಿ ಹಾಲಿನ ಬೆಲೆಯನ್ನ ಮೂರು ಬಾರಿ ಏರಿಸಿದ್ರು. ಫ್ರೀ ಫ್ರೀ ಎನ್ನುತ್ತಾ ವಿದ್ಯುತ್ಗೂ ಶೇಕಡ ಮೂವತ್ತಾರರಷ್ಟು ಬೆಲೆ ಏರಿಸಿತು. ದಿನನಿತ್ಯದ ಸಾರಿಗೆ, ಮೆಟ್ರೋ ಪ್ರಯಾಣವು ನಲವತ್ತರಿಂದ ಐವತ್ತು ಪರ್ಸೆಂಟ್ ಏರಿಕೆ. ಬಡವರು, ಮಧ್ಯಮ ವರ್ಗದವರು ಪ್ರಯಾಣಿಸುವ ಬಸ್ಸಿನ ಟಿಕೆಟ್ ದರವನ್ನು ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡಿ ಲೂಟಿ ಹೊಡಿತಾ ಇದೆ ದರಿದ್ರ ಸರ್ಕಾರ. ಪೆಟ್ರೋಲ್ ದರ ಮೂರು ಪಾಯಿಂಟ್ ಒಂಬತ್ತು ಎರಡು ಪರ್ಸೆಂಟ್, ಡೀಸೆಲ್ ದರ ಹತ್ತರಿಂದ ಹದಿನೈದು ಪರ್ಸೆಂಟ್, ವೈದ್ಯಕೀಯ ಸೇವಾ ಶುಲ್ಕ ಐದು ಪರ್ಸೆಂಟ್, ಸ್ಟ್ಯಾಂಪ್ ಡ್ಯೂಟಿ ಮತ್ತು ನೋಂದಣಿ ಶುಲ್ಕ ಹದಿಮೂರರಿಂದ ನಲವತ್ತೇಳು ಪರ್ಸೆಂಟ್, ಅಬಕಾರಿ ಸುಂಕ ಇಪ್ಪತ್ತು ಪರ್ಸೆಂಟ್, ಬಿಯರ್ ಮೇಲಿನ ತೆರಿಗೆ ಮೂರು ಬಾರಿ ಹೆಚ್ಚಿಸಿದೆ. ಸರ್ಕಾರಿ ವಿಶ್ವವಿದ್ಯಾಲಯಗಳ ಶುಲ್ಕ ಹತ್ತರಷ್ಟು ಏರಿಸೋದರ ಜೊತೆಗೆ ಕಸ ವಿಲೇವಾರಿಗೂ ಕೂಡ ರಾಜಧಾನಿ ಮಂದಿ ಹಣ ಕೊಡಬೇಕಾದ ದುಸ್ಥಿತಿ ನಿರ್ಮಾಣವಾಗಿದೆ. ಕಾಂಗ್ರೆಸ್ನಿಂದ ರಾಜ್ಯದಲ್ಲಿರೋ ಯಾವ ಕೈಗಾರಿಕೆಗಳನ್ನು ಉಳಿಸಿಕೊಳ್ಳೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಕೈಗಾರಿಕೆ, ಕಾರ್ಖಾನೆಗಳು, ದೊಡ್ಡ ದೊಡ್ಡ ಕಂಪನಿಗಳು ಕೂಡ ಪಕ್ಕದ ರಾಜ್ಯಗಳಿಗೆ ವಲಸೆ ಹೋಗಿದ್ದು ಯುವಕರು ಕೆಲಸಕ್ಕಾಗಿ ಅಲೆದಾಡುವ ಪರಿಸ್ಥಿತಿ ಬಂದೊದಗಿದೆ. ರಸ್ತೆ, ಚರಂಡಿ ಸ್ಥಿತಿಯಂತೂ ಕೇಳೋದೇ ಬೇಡ. ಕೆಎಸ್ಆರ್ಟಿಸಿ ಬಸ್ಸಿನ ಪರಿಸ್ಥಿತಿಯಂತೂ ನಟ್ಟು ಬೋಲ್ಟ್ ಕಳಚಿ ಯಾವಾಗ ಚಕ್ರ ಕಳಚುತ್ತೋ, ಸ್ಟೇರಿಂಗ್ ಯಾವಾಗ ಕಿತ್ತು ಬರುತ್ತೋ ಎಂಬ ಸ್ಥಿತಿಯಲ್ಲಿವೆ ಬಸ್ಗಳು. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಿನಿಂದ ಇಲ್ಲಿಯವರೆಗೂ ಭ್ರಷ್ಟಾಚಾರ ಮತ್ತು ಬೆಲೆ ಏರಿಕೆಯನ್ನ ಹೊರತುಪಡಿಸಿ ಬೇರೇನು ಸಾಧನೆ ಎಂದು ದುರ್ಬೀನು ಹಾಕಿ ಹುಡುಕಿದ್ರೂ ಕಾಣೋದಿಲ್ಲ. ಕಾಂಗ್ರೆಸ್ ಸರ್ಕಾರದ ಭ್ರಷ್ಟ ಆಡಳಿತಕ್ಕೆ ಜನ ಛೀಮಾರಿ ಹಾಕ್ತಾ ಇದ್ದಾರೆ. ಕಪಾಳಕ್ಕೆ ಬಾರಿಸಿ ಅಧಿಕಾರದಿಂದ ಕೆಳಗಿಳಿಸುವ ದಿನ ದೂರವಿಲ್ಲ. ಹೈಕಮಾಂಡ್ಗೆ ಕಪ್ಪ, ಬಿಹಾರ ಎಲೆಕ್ಷನ್ಗೂ ಗಂಟು ಮೂಟೆ ಕಟ್ಟಿ ಕೊಡ್ತಾ ಇದ್ದಾರೆ. ಕರ್ನಾಟಕದ ಪರಿಸ್ಥಿತಿ ಈ ಕಡೆ ಅನುದಾನವೂ ಇಲ್ಲ, ಆ ಕಡೆ ಅಭಿವೃದ್ಧಿಯೂ ಇಲ್ಲ ಎಂಬಂತಿದೆ. ಎಲ್ಲಾ ಹಣವನ್ನು ನುಂಗಿ ನೀರು ಕುಡಿಯುತ್ತಿದೆ ಭ್ರಷ್ಟ ರಾಮಯ್ಯನ ಸರ್ಕಾರ.